Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ನಮಗೆ ಶುಕ್ರವಾರ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ನಾನಾ ಥರದ ಸಮಸ್ಯೆಗಳನ್ನು ನಾವು ಪಡ್ತಾ ಇದ್ದೀವಕ್ಕ, ಮನೆಯಲ್ಲಿ ನೆಮ್ಮದಿ ಇಲ್ಲ, ನಮ್ಮ ಮನೆಯಲ್ಲಿರುವಂಥ ಯಜಮಾನರು ಸರಿಯಾಗಿ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇಲ್ಲ, ನಾವು ಒಬ್ಬರೇ ದುಡಿತಾ ಇದ್ದೀವಿ, ಈ ಕಡೆ ಸಂಸಾರ ನೋಡಬೇಕು, ಮಕ್ಕಳು ನೋಡಬೇಕು, ಇಲ್ದಿದ್ದ ಕಷ್ಟಗಳು ಜಾಸ್ತಿ ಆಗ್ತಾಯಿದೆ, ಇಷ್ಟೊಂದು ಸಮಸ್ಯೆಗಳನ್ನು ನಾವೇ ಹೊರ್ತಾ ಇದ್ದೀವಕ್ಕ, ಇದರಿಂದ ನಾವು ಯಾವ ಥರ ಪಾರಾಗಬೇಕು, ನಮ್ಮ ಇಷ್ಟ ದೇವ್ರನ್ನ ಕುಲ ದೇವರನ್ನು ಎಲ್ಲ ರೀತಿಯಲ್ಲೂ ನಾವು ಕೇಳ್ಕೊಂಡಿದ್ದಾಯಿತು, ಆದರೂ ಕೂಡ ನಮ್ಮ ಸಮಸ್ಯೆಗಳು ಯಾಕೋ ಬಗೆಹರಿತಾ ಇಲ್ಲ. ಈ ರೀತಿ ಸಾಕಷ್ಟು ಜನ ಹೇಳುವಂಥದ್ದು ಸ್ನೇಹಿತರೆ. ನಾವು ನೋಡಿ 10 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನಾವು ಏನು ಮಾಡ್ತೀವಿ, 20 ರೂಪಾಯಿ ಸಾಲ ಮಾಡ್ಕೊಂಡು ಬಿಡ್ತೀವಿ. ಮಾಡ್ತಾ ಇರುವಂಥ ತಪ್ಪು ಇದೇ ಆಗಿರುತ್ತೆ ಸಾಕಷ್ಟು ಜನಕ್ಕೆ. ಇನ್ನು ಕೆಲವೊಬ್ಬರು ಯಾರಿಗೋ ಫ್ರೆಂಡ್ಸಲ್ಲಾಗಿರಬಹುದು, ರಿಲೇಟಿವ್ಸಲ್ಲಾಗಿರಬಹುದು, ಅವ್ರಿಗೆ ಪ್ರಾಬ್ಲಮ್ ಬಂದಿದೆ ಅಂತಂದ್ಬಿಟ್ಟು ಇನ್ನೊಬ್ಬರ ಹತ್ರ ಈಸ್ಕೊಡೋದು, ಈ ಥರ ಮಧ್ಯಸ್ಥಿಕೆ ವಹಿಸಿ ಮತ್ತೆ ಕಷ್ಟಗಳಿಗೆ ಸಿಕ್ಕಾಕೊಂಡು ಬಿಟ್ಟಿರ್ತಾರೆ. ಸಾಲಗಳು ಜಾಸ್ತಿ ಆಗಿಬಿಟ್ಟಿದೆ. ಮನೆಯಲ್ಲಿರುವಂಥ ಇರೋ ಬರೋ ಒಡವೆಗಳನ್ನೂ ಕೂಡ ನಾವು ಇಟ್ಬಿಟ್ಟಿದ್ದೀವಿ, ಲೋನ್ ಕಟ್ಟೋದಕ್ಕಾಗ್ತಾಯಿಲ್ಲ, ನಮ್ಮ ಪ್ರಾಪರ್ಟಿಗಳನ್ನ ನಾವು ಮಾರಬೇಕು ಅಂದ್ಕೊಂಡಿದ್ದೀವಿ, ಯಾವುದೋ ಒಂದು ಕಷ್ಟಕ್ಕೆ ಅದನ್ನು ಮಾರಿದ್ರೆ ನಾವು ನಮ್ಮ ಮಕ್ಕಳು ಮದುವೆ ಮಾಡಬಹುದು, ಈ ರೀತಿ ಒಂದು ಕನಸು ಕಂಡುಕೊಂಡಿರ್ತಾರೆ ಸ್ನೇಹಿತರೆ. ಅದನ್ನು ಮಾರಿದಾಗ ನಾವು ಇನ್ನೆಲ್ಲೋ ಒಂದು ಪುಟ್ಟದಾಗಿ ಮನೆ ಕಟ್ಕೊಳ್ಬೇಕು ಅಂತ ಆಸೆ ಇದೆ, ಆದರೆ ಯಾಕೋ ಎಲ್ಲ ಕೆಲಸಗಳು ಕೂಡ ಅರ್ಧಕ್ಕೆ ನಿಂತೋಗ್ತಾ ಇದೆ, ಯಾವುದು ಕೂಡ ನಾವು ಕೈಗೆತ್ಕೊಂಡಿದ್ದ ಕೆಲಸಗಳು ಪೂರ್ತಿ ಮಾಡೋದಕ್ಕಾಗ್ತಾ ಇಲ್ಲ, ತುಂಬ ನಿಧಾನ ಆಗ್ತಾಯಿದೆ, ಒಂಥರ ಮಂದಗತಿ ಆಗ್ತಾಯಿದೆ ಜೀವನದಲ್ಲಿ. ನಮ್ಮ ಒಂದು ಪರ್ಸ್ನಲ್ ಲೈಫಲ್ಲೂ ಕೂಡ ಏನೋ ಅನುರಾಗ ಅನ್ನೋದು ಇಲ್ಲ. ನೋಡಿ ಸ್ನೇಹಿತರೆ, ಎಲ್ರಿಗೂ ಅಷ್ಟೇ ಒಂದು ಸಂಬಂಧ ಅನ್ನೋದು ಅದು ಚೆನ್ನಾಗಿಲ್ಲ ಅಂದರೂ ಕೂಡ ಅವ್ರಿಗೂ ಕೂಡ ಮನಸ್ಸಿಗೆ ಬಹಳ ನೋವಾಗುತ್ತೆ. ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಾಗಿ ಇರೋದಿಲ್ಲ, ಇವ್ರು ಏನೋ ಹೇಳಿದ್ರೆ ಅವರು ಅಪಾರ್ಥ ಮಾಡ್ಕೊಳ್ಳೋದು, ಈ ಥರ ಚಿಕ್ಕ ಪುಟ್ಟ ವಿಚಾರಗಳಿಗೂ ಜಗಳ ಮಾಡ್ತಾ ಇರ್ತಾರೆ, ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಆ ಜೀವನ ಮಾತ್ರ ತುಂಬ ನರಕ ಆಗಿಬಿಟ್ಟಿರುತ್ತೆ ಸ್ನೇಹಿತರೆ. ಮೇಲಕ್ಕೆ ಮಾತ್ರ ಆ ಸಂಬಂಧ ಚೆನ್ನಾಗಿದೆ ಅನ್ನೋ ಥರ ಇರುತ್ತೆ, ಆದರೆ ಒಳಗೊಳಗೇನೆ ತುಂಬ ಅಂದರೆ ತುಂಬ ನೋವು ಪಡ್ತಾ ಇರ್ತಾರೆ, ಇದ್ದರೂ ಸಫರ್ ಮಾಡ್ತಾ ಇರ್ತಾರೆ. ಈ ಥರ ಇರಬೇಕಾದ್ರೆ ಅವ್ರಿಗೆ ನಾವು ನಮ್ಮ ಮಾತುಗಳನ್ನು, ನಮ್ಮ ಭಾವನೆಗಳನ್ನು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರಿಗೆ ನಾವು ಅರ್ಥ ಮಾಡಿಸೋದಕ್ಕಾಗ್ತಾ ಇಲ್ಲ. ಏನೋ ಒಂಥರ ಆಗಿಬಿಟ್ಟಿದೆ ನಮ್ಮ ಲೈಫಲ್ಲಿ. ಇಷ್ಟು ಕೆಟ್ಟದಾಗಿ ನಮ್ಮ ಲೈಫು, ನಮ್ಮ ಜೀವನವನ್ನು ನಾವು ಕಳೀತೀವಿ ಅಂತ ಕೂಡ ಅಂದ್ಕೊಂಡಿರಲಿಲ್ಲ ಅಕ್ಕ ಅಂತಂದ್ಬಿಟ್ಟು ಒಬ್ಬರು ಸುಮಾರು ಎಷ್ಟು ಪಾಪ ಅವರ ಭಾವನೆಗಳನ್ನು, ಅವರ ನೋವನ್ನು ಹೇಳ್ಕೊಂಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ನೋವಾಗುತ್ತೆ. ತುಂಬ ಕಷ್ಟಪಟ್ಬಿಟ್ಟಿದ್ದೀನಿ, ತುಂಬ ನೋವಲ್ಲಿದ್ದೀನಿ ನಾನು, ನನಗೆ ಯಾವ ಥರ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಈ ಥರ ಸಾಕಷ್ಟು ಜನ ಇದ್ದಾರೆ ಸ್ನೇಹಿತರೆ. ತುಂಬ ಜನಕ್ಕೆ ಇದೇ ಪ್ರಾಬ್ಲಮ್ ಆಗಿರೋದು. ಅದಕ್ಕೆ ನೀವುಗಳು ಏನು ಮಾಡಬೇಕು ಅಂದರೆ, ಶುಕ್ರವಾರದ ಸಮಯ ಸ್ನೇಹಿತರೆ, ನಮ್ಮ ಮನೆಗಳಲ್ಲಿ ಯಾವಾಗಲೂ ಅಷ್ಟೇ ಹೆಣ್ಮಕ್ಳು, ನಾವು ಯಾಕೆ ಗೃಹಿಣಿಯರೇ ಮಾಡಬೇಕು ಅಂತ ಕೇಳಬಹುದು. ಆದರೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ಗೃಹಿಣಿಗೆ ಇರುವಷ್ಟು ತಾಳ್ಮೆ, ಶಕ್ತಿ, ಬುದ್ಧಿ ಪ್ರತಿಯೊಂದೂ ಒಂಥರ ದೇವರು ಕೊಟ್ಟ ವರ ಅಂತಲೇ ಹೇಳ್ಬಹುದು. ಎಲ್ಲದಕ್ಕೂ ಕೂಡ ಅಷ್ಟೇ, ಭೂಮಿಗೆ ಎಷ್ಟು ಒಂದು ಸಹನೆ ಇರುತ್ತೋ ಆ ಥರ ಹೆಣ್ಮಕ್ಳಿಗೂ ಸಹನೆ ಇರುತ್ತೆ. ನಾವೇ ಯಾಕೆ ಸಹನೆಯಿಂದ ಇರಬೇಕು ಅಂತ ಕೂಡ ಸುಮಾರು ಜನಕ್ಕೆ ಅನ್ನಿಸ್ಬಹುದು. ನಾವೇ ಇರಬೇಕು ಅಂತಲ್ಲ ಸ್ನೇಹಿತರೆ, ನಮ್ಮವರು ಚೆನ್ನಾಗಿರಬೇಕು ಅಂದರೆ ಕೆಲವೊಂದು ಸಮಯಗಳಲ್ಲಿ ನಾವು ಆ ಜಾಗದಲ್ಲಿ ಸೋಲ್ಬೇಕಾಗುತ್ತೆ. ಒಂದು ಮನೆಯನ್ನು ನಾವು ನಡೆಸ್ತಾ ಇದ್ದೀವಿ ಅಂದರೆ ನಮ್ಮ ಮಕ್ಕಳಿಗೋಸ್ಕರ, ನಮ್ಮ ಮನೆಯಲ್ಲಿರುವಂಥ ಸದಸ್ಯರಿಗೋಸ್ಕರ, ಅವರ ಯೋಗಕ್ಷೇಮ, ಅವರ ಅಭಿವೃದ್ಧಿ ಪ್ರತಿಯೊಂದು ಬಯಸೋದು ಅದು ಹೆಣ್ಮಗು. ಅದಕ್ಕೋಸ್ಕರ ಹೆಣ್ಮಗು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಪರಿಹಾರಗಳು. ಈ ಕಾಲದಲ್ಲಿ ಇವ್ರು ಹೆಚ್ಚು ಇವ್ರು ಕಡಿಮೆ ಆ ಥರ ಏನೂ ಇಲ್ಲ. ಎಲ್ಲ ಕಡೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೆಣ್ಮಕ್ಳು ಕೂಡ ಅಷ್ಟೇ ಚೆನ್ನಾಗಿ ದುಡಿತಾ ಇದ್ದಾರೆ. ಮನೆಯ ಹೊರಗೂ ಮನೆಯ ಒಳಗೆ ಎಲ್ಲ ಕಡೆ ಕೂಡ ಸ್ನೇಹಿತರೆ, ಅವ್ರಿಗೂ ಕೂಡ ಎಲ್ಲ ರೀತಿಯಲ್ಲೂ ಚೆನ್ನಾಗಿರಬೇಕು. ಈ ರೀತಿಯ ಒಂದು ಪರಿಹಾರಗಳನ್ನು ನಮ್ಮ ಮನೆಗಳಲ್ಲಿ ಮಾಡ್ಕೊಳ್ತಾ ಬಂದರೆ ಯಥಾವತ್ತಾಗಿ ಒಂದಲ್ಲ ಒಂದು ದಿನ ಆ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಅದಕ್ಕೋಸ್ಕರ ನೀವು ಶುಕ್ರವಾರ ಸಮಯ ಪೂಜೆ ಮಾಡೋದಾದರೆ ಆ ದಿನವೇ ನೀವು ಫೋಟೋಗಳನ್ನೆಲ್ಲ ತೆಗೆದು ದೇವ್ರ ಮನೇನ ಕ್ಲೀನ್ ಮಾಡೋದಕ್ಕೆ ಹೋಗಬೇಡಿ. ಹಿಂದಿನ ದಿನವೇ ನೀವು ಅದನ್ನೆಲ್ಲ ಅಂದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರಿ. ಆಗ ನೀವು ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಯಾಕಂದರೆ ಶುಕ್ರವಾರ ನಾವು ಬೆಳಗ್ಗೆ ಹಾಗೂ ಸಂಧ್ಯಾಕಾಲದಲ್ಲಿ ಎರಡೂ ಥರ ದೀಪಾರಾಧನೆ ಮಾಡೋದ್ರಿಂದ, ಎರಡೂ ಸಮಯ ದೀಪಾರಾಧನೆ ಬಹಳ ಮುಖ್ಯವಾಗಿರೋದ್ರಿಂದ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಇಷ್ಟು ನಾನು ಏನು ಕೇಳ್ತಾ ಇದ್ದೀರಿ ಅಂದರೆ, ಇವಾಗ ಯಾವುದೇ ಒಂದು ವಿಚಾರ ತಗೊಂಡ್ರೂ ಕೂಡ ಆ ವಿಚಾರದಲ್ಲಿ ನಮಗೆ ಖುಷಿಯನ್ನು ಕೊಡಬೇಕು, ಇಲ್ಲ ಅಂದರೆ ಆ ನೆಮ್ಮದಿ ಅನ್ನೋದು ಇರೋದಿಲ್ಲ ಅಲ್ವಾ? ಅದಕ್ಕೆ ಎಲ್ಲ ಥರದ ಒಂದು ಕಷ್ಟಗಳಿಗೂ ಕೂಡ ಈ ಒಂದು ದೀಪ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ನೀವು ಆರ್ಥಿಕವಾಗಿರಬಹುದು, ಹಣಕಾಸಿನ ಸಮಸ್ಯೆ ಅಂತ ಏನು ಹೇಳ್ತೀವಿ, ಆರೋಗ್ಯ ಸಮಸ್ಯೆ ಅಂತ ಏನು ಹೇಳ್ತೀವಿ, ಸಂಬಂಧಗಳಲ್ಲಿ ಒಳ್ಳೆ ರೀತಿಯಲ್ಲಿ ಇರಬೇಕು, ಅದು ಯಾವ ಸಂಬಂಧನೇ ಆಗಿರಬಹುದು. ಈ ಥರ ನೀವು ದೀಪ ಹಚ್ತೀರಲ್ವಾ, ಮನೆಯಲ್ಲಿ ನಿಮ್ಮ ದೇವರ ಕೋಣೆಯಲ್ಲಿ ಯಾವ ರೀತಿ ದೀಪ ಹಚ್ಚುತ್ತೀರೋ ಅದೇ ಥರನೇ ದೀಪನ ಹಚ್ಚಿ ಬೆಲ್ಲ ಒಂದು ಪ್ರತಿಯೊಂದು ಪೂಜೆಯಲ್ಲೂ ಕೂಡ ಬೆಲ್ಲ ಅನ್ನೋದು ನೈವೇದ್ಯಕ್ಕೆ ಇಟ್ಟಾಗ ಹಾಗೂ ಬೆಲ್ಲ ಅನ್ನೋದು ದೇವರಿಗೆ ಸಮರ್ಪಣೆ ಮಾಡಿದಾಗ ನಮಗೆ ಪೂರ್ತಿ ಫಲ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು ಸ್ವಲ್ಪನೇ ನೀವು ಬೆಲ್ಲವನ್ನು ತಗೊಂಡು ದೀಪದಲ್ಲಿ ಹಾಕಬೇಕು. ಆ ದೀಪ ಹಾಕುವಾಗ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳು ಈ ಥರ ಇದೆ ಅಂತಂದ್ಬಿಟ್ಟು ಹೇಳ್ಕೊಂಡು ದೀಪನ ಹಚ್ಚಿ. ಯಾವಾಗಲೂ ಅಷ್ಟೇ ಎರಡು ಬತ್ತಿಗಳಿರಬೇಕು. ಸುಮಾರು ಜನ ಕಾಮಾಕ್ಷಿ ದೀಪನ ಹಚ್ತಾರೆ ಸ್ನೇಹಿತರೆ. ಕಾಮಾಕ್ಷಿ ದೀಪ ಆದರೆ ಒಂದೇ ದೀಪ ಹಚ್ತೀವಿ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅದರಲ್ಲಿ ಎರಡು ಬತ್ತಿಗಳನ್ನು ಹಾಕಿ ನೀವು ದೀಪ ಯಥಾವತ್ತಾಗಿ ನೀವು ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಸೊ ಒಂದು ತುಂಡು ನೀವು ಆ ಬೆಲ್ಲವನ್ನು ಹಾಕಬೇಕಾದ್ರೆ ಸಂಕಲ್ಪ ಮಾಡಿಕೊಂಡು ಇರುವ ಸಮಸ್ಯೆಗಳೆಲ್ಲ ಬಗೆಹರಿಬೇಕು ಅಂತ ಕೇಳ್ಕೊಳ್ತಾ ಇದನ್ನು ನೀವು ಬೆಲ್ಲನ ಹಾಕಿಬಿಟ್ಟು ಕೇಳ್ಕೊಳ್ಳಿ. ಹಾಗೆ ಪ್ರಸಾದ ನಾವು ಮಾಡ್ತೀವಲ್ವ, ಏನೇ ಒಂದು ಪ್ರಸಾದ ಮಾಡಿದ್ರು ಇಲ್ಲ ಅಂದರೆ ನೀವು ಏನು ಮಾಡಿದ್ರೂ ನೋಡಿ, ಒಂದು ಸ್ವಲ್ಪ ಅವಲಕ್ಕಿ ಹಾಗೂ ಬೆಲ್ಲವನ್ನು ಇಟ್ಟರೂ ಕೂಡ ದೇವ್ರಿಗೆ ಸಮರ್ಪಣೆ ಮಾಡ್ದ ಅಷ್ಟೇ ಮುಖ್ಯವಾಗಿರುತ್ತೆ. ಇದನ್ನು ನೀವು ಮಾಡ್ಕೊಂಡು ನೋಡಿ. ಮಾರನೇ ದಿನ ದೀಪ ಅದು ಫುಲ್ಲು ಆರೋದ್ಮೇಲೆ ಆ ಬೆಲ್ಲನ ತೆಗೆದುಬಿಟ್ಟು ನಿಮ್ಮ ಮನೆಗಳ ಹತ್ರ ಇರುವ ಆ ಒಂದು ತುಳಸಿ ಗಿಡ ಇರುತ್ತಲ್ವ, ಅದ್ರ ಕೆಳಗಡೆ ಅಂದರೆ ಅದು ಮಣ್ಣು ತೆಗೆದುಬಿಟ್ಟು ನೀವು ಮುಚ್ಚಬೇಕು. ಇಲ್ಲಾಂದರೆ ಬೇರೆ ಪಾಟ್ಗಳ ಹತ್ರ ಇರುವಂಥ ಅದರಲ್ಲೇ ನೀವು ಹಸಿರು ಗಿಡಗಳ ಹತ್ರ ಮಣ್ಣು ತೆಗೆದುಬಿಟ್ಟು ಮುಚ್ಚಬೇಕಾಗುತ್ತೆ. ಡೈರೆಕ್ಟಾಗಿ ಎಲ್ಲಂದರೆ ಅಲ್ಲಿ ಬಿಸಾಕೋದಕ್ಕೆ ಹೋಗ್ಬೇಡಿ. ಈ ರೀತಿ ದೀಪನ ನೀವು ಈ ಸಣ್ಣ ಪರಿಹಾರ ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಅನ್ನೋದು ಆಗ್ತಾ ಬರುತ್ತೆ. ಯಾವಾಗಲೂ ಅಷ್ಟೇ ನೀವು ಬೇಕಂದರೆ ಚೆಕ್ ಮಾಡಬಹುದು. ಇದನ್ನು ಮಾಡಿಕೊಂಡಾಗ ನಿಮಗೆ ಯಥಾವತ್ತಾಗಿ ಮಾಡ್ಕೊಳ್ತಾ ಬಂದಾಗ ಯಾವ ಥರ ಬದಲಾವಣೆ ಆಗುತ್ತೆ ಅನ್ನೋದು ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.